ಹಾಯ್ ಫ್ರೆಂಡ್ಸ್, ಹೆಂಗದೀರಿ ಎಲ್ಲರೂ? ಆರಾಮದೀರಿ ಅಂತ ಅನ್ಕೋತೀನಿ. ಇವತ್ತು ನಾನು ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ಬೇಕಂತ ಅನ್ಕೊಂಡಿನಿ. ಅದೇನು ಪ್ರಾಡಕ್ಟಪ್ಪ ಅಂದ್ರೆ, ಈಗ ಸದ್ಯಕ್ಕೆ ಒಂದು ಪ್ರಾಡಕ್ಟ್ ಭಾಳನ ವೈರಲ್ ಆಗತೈತಿ. ಸೊ ಆ ಪ್ರಾಡಕ್ಟ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅದು ನಾನು ಯೂಸ್ ಮಾಡತ್ತೀನಿ. ಆ ಪ್ರಾಡಕ್ಟ್ ಯಾವ ರೀತಿ ಐತಿ, ಅದು ಯಾವ ರೀತಿ ವರ್ಕ್ ಮಾಡುತ್ತೆ ನಮ್ಗೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ. ನೋಡಿರಿ, 4% AHA BHA under arm roll on ಅಂಥೇಳಿ. ಇದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಪರ್ಚೇಸ್ ಮಾಡೀನಿ. ಇದು ನಂಗೆ ತುಂಬಾ ಹೆಲ್ಪ್ ಆಗೈತಿ. ಈಗ ಬೇಸಿಗೆ ದಿನದೊಳಗೆ ಭಾಳ ಬೆವರ್ತಿರ್ತೀವಿ, ಅದ್ರದಿಂದ ನಮ್ಮ ಅಂಡರ್ ಆರ್ಮ್ಸ್ದಿಂದ ಬೆವರೋ ಸ್ಮೆಲ್ ಬರುತ್ತೆ. ಅದಕ್ಕೆ ಇದು ಭಾಳ ಯೂಸ್ಫುಲ್ ಆಗೈತಿ, ಭಾಳ ಚೆನ್ನಾಗೈತಿ ಇದ್ರ ಸ್ಮೆಲ್. ಇದು ನೋಡ್ರಿ, ಈ ರೀತಿ ಇರುತ್ತಿದು. ಮತ್ತು ಇದು ನಿಮ್ಮ ಪಿಗ್ಮೆಂಟೇಷನ್ ಅಂದರೆ ನಿಮ್ಮ ಅಂಡರ್ ಆರ್ಮ್ಸ್ ಕಪ್ಪಾಗಿತ್ತು ಅಂದ್ರೆ ಅದಕ್ಕೆ ವೈಟ್ನಿಂಗ್ ಮಾಡೋಕೆ ಇದು ಹೆಲ್ಪ್ ಮಾಡುತ್ತೆ. 15 ಡೇಸಿಂದ ಇದನ್ನು ಯೂಸ್ ಮಾಡತ್ತೀನಿ. ನಂಗೆ ಭಾಳ ಚಲೋ ಅನಿಸೈತಿ. 24 ಅವರ್ಸ್ ನಾವು ಫ್ರೆಶ್ನೆಸ್ ಫೀಲ್ ಮಾಡ್ತೀವಿ ಇದನ್ನು ಯೂಸ್ ಮಾಡೋದ್ರಿಂದ. ಪ್ಯಾರಫಿನ್ ಮತ್ತು ಸಲ್ಫೇಟ್ ಫ್ರೀ ಯುಕ್ತ ಪ್ರಾಡಕ್ಟ್ ಐತಿ. ನಿಮ್ಮ ಸ್ಕಿನ್ಗೆ ಯಾವುದೇ ರೀತಿ ಹಾನಿ ಉಂಟಾಗೋದಿಲ್ಲ. ಇದನ್ನು ನೀವು ಕಂಟಿನ್ಯೂಸ್ ಆಗಿ 3 ತಿಂಗಳು ಯೂಸ್ ಮಾಡಿದ್ದಲ್ಲಿ ನಿಮ್ಗೆ 100% ರಿಸಲ್ಟ್ ಸಿಗ್ತೈತಿ. ನಾನು ಇದನ್ನು 15 ಡೇಸಿಂದ ಯೂಸ್ ಮಾಡತ್ತೀನಿ. ನಂಗೆ ಚಲೋ ಅನಿಸೈತಿ ಇದು ಪ್ರಾಡಕ್ಟ್. ಒಂದು ಇದ್ರ ಪ್ರೈಸ್ ಬಂದು 399. ನೀವು ಆನ್ಲೈನ್ ಶಾಪಿಂಗ್ ಒಳಗೆ ಅಮೆಝಾನ್, ಫ್ಲಿಪ್ಕಾರ್ಟ್ದಾಗ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಶಾಪಿಂಗ್ ಆ್ಯಪ್ಸ್ ಒಳಗೆ ಅವೈಲೇಬಲ್ ಐತಿ. ನೀವು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ದೊಳಗೆ ಆರ್ಡ್ರ್ ಮಾಡ್ಬೋದು. ನಾನು ಇದನ್ನು ಅಮೆಝಾನ್ ಒಳಗಿಂದ ತರ್ಸೀನಿ. ನಿಮ್ಗೆ ಇದ್ರ ಪ್ರೈಸ್ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸ್ಬೋದು, ಆದ್ರೆ ರಿಸಲ್ಟ್ ಭಾಳ ಚೆನ್ನಾಗೈತಿ. ಒಂದು ಸತಿ ಯೂಸ್ ಮಾಡಿ ನೋಡಿರಿ, ನಿಮ್ಗೆ ಇದ್ರ ರಿಸಲ್ಟ್ ಗೊತ್ತಾಗ್ತೈತಿ ಒಂದು ಸತಿ ಯೂಸ್ ಮಾಡಿದ್ರೆ. ನಾನು ಇದು ಫಸ್ಟ್ ಟೈಮ್ ತರಿಸಿದ್ದು. ಅಂಡರ್ ಆರ್ಮ್ಸ್ ಪಿಗ್ಮೆಂಟೇಷನ್ ಎಲ್ಲ ಕಡಿಮೆ ಮಾಡ್ತೈತಿದು ಮತ್ತು ನಿಮ್ಮ ಅಂಡರ್ ಆರ್ಮ್ಸ್ ವೈಟ್ನಿಂಗ್ ಆಗಿ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಆದರೆ ನೀವು 3 ಮಂತ್ಸ್ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡಬೇಕಾಗ್ತೈತಿ. ಸ್ನಾನ ಮಾಡಿದ ತಕ್ಷಣ ಇದನ್ನು ಯೂಸ್ ಮಾಡಬೇಕು. ಇದನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂದ್ರೆ ನೋಡಿರಿ, ಇದು ರೋಲ್ ಆನ್ ಐತಿ. ಈ ರೀತಿ ನಿಮ್ಮ ಅಂಡರ್ ಆರ್ಮ್ಸ್ ಇರುತ್ತಲ್ಲ, ಅದ್ರ ಮೇಲೆ ಈ ರೀತಿ ನೀವು ಯೂಸ್ ಮಾಡ್ಕೋಬೋದು. ನೋಡಿರಿ, ಇದು ಸ್ಮೆಲ್ ಕೂಡ ತುಂಬ ಚೆನ್ನಾಗೈತಿ ಇದು. ಇದು ಸ್ಮೆಲ್ 24 ಅವರ್ಸ್ ಇರುತ್ತೆ, ನಿಮ್ಗೆ 24 ಅವರ್ಸ್ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಇದನ್ನು ಬರೀ ಲೇಡೀಸ್ ಯೂಸ್ ಮಾಡಬೇಕಂತೇನಿಲ್ಲ, ಜೆಂಟ್ಸೂ ಇದನ್ನು ಯೂಸ್ ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗೈತಂತ ಅನ್ಕೋತೀನಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಹಾಗೆ ನಿಮ್ಗೆ ನನ್ನ ವೀಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.